Fantastic. ಏ good yeah,
Thank you sir.
good good good. ನಂಗೆ ಇಷ್ಟ ಆಯ್ತಪ್ಪ, ನಂಗೆ ಇಷ್ಟ ಆಯ್ತು.
Thank you sir. Thank you sir.
ಏ ಚೆನ್ನಾಗಿದೆ, very nice, very nice, good luck, good luck.
Thank you sir. Thank you.
ನೋಡಿ ಚೆನ್ನಾಗಿ ಹಿಂಗ್ ಬರ್ಬೇಕಣ್ಣ ಪ್ರಿಪೇರ್ ಮಾಡ್ಕೊಂಡು ಜನ. This is so nice. Devasasya, unknown countryside of a well known state. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶ್ರೀ ಮುರಳಿ. ಈಗ ತಾನೇ ದೇವಸಸ್ಯ ಅನ್ನೋ ಒಂದು ಸಿನಿಮಾಯಿಂದ ಒಂದು ಸಾಂಗ್ ನೋಡಿದೆ, ಇಂದು ಮಾಮ ಅಂತ. ಇದೊಂದು ಒಳ್ಳೆ ಟೀಮ್ ಅಂತ ಅನ್ನಿಸ್ತಾ ಇದೆ. ನಾನು ನೋಡಿದ್ದೆಲ್ಲ ನನಗೆ ಬಹಳ ಇಷ್ಟ ಆಯ್ತು. ನಮ್ಮ ಸಿದ್ದಿ ಜನಾಂಗದಲ್ಲಿ ಅವರುಗಳನ್ನೆಲ್ಲ ಇಟ್ಕೊಂಡು ಒಂದು ಸಿನಿಮಾ ಮಾಡಿ ಅಲ್ಲಿ ನಡೆಯುವಂತ ಒಂದು ವಿಚಾರ, ಅದ್ರಲ್ಲೇನೋ ಒಂದು ಅದ್ಭುತವಾದ ಒಂದು ಪಾಯಿಂಟ್ ಇಟ್ಕೊಂಡಿದ್ದಾರೆ ನಮ್ಮ ಡೈರೆಕ್ಟರ್ ಸರ್ ಕಾರ್ತಿಕ್ ಭಟ್ ಅವರು. ಆ ಈ ಇಂದು ಮಾಮ ಸಾಂಗು ಅಷ್ಟೇ ತುಂಬಾ ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿದ್ದಾರೆ. ಇದನ್ನ ಕೊರಿಯೋಗ್ರಫಿ ಮಾಡಿರೋದು ದರ್ಶಿನಿ ಮಾಸ್ಟರ್ ಅಂತೆ, which I am very proud. ತುಂಬಾ ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿದ್ದಾರೆ. ಆಮೇಲೆ ಇದರಲ್ಲಿ ಈ ಸಾಂಗ್ ಅಲ್ಲಿ ಬರೋ ಪಾತ್ರಗಳು ಬಹಳ ಮುದ್ದಾಗಿ ಕಾಣಿಸ್ತವೆ, ತುಂಬಾ ಮಜಾ ಇದೆ ಈ ಸಾಂಗ್ ಅಲ್ಲಿ. ಈ ಸಾಂಗ್ ನ ನೀವೆಲ್ಲ ನೋಡಿ ಆಶೀರ್ವಾದ ಮಾಡಬೇಕು. ಇಂಥ ಸಿನಿಮಾಗಳಿಗೆ ನೀವು ಸಪೋರ್ಟ್ ಮಾಡ್ತಿರೋ ಅನ್ನೋ ನಂಬಿಕೆ ನನಗಿದೆ. ನಾನ್ ಸಪೋರ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈ ಚಿತ್ರದ ನಿರ್ಮಾಪಕರಾದ ಅನಂತ್ ಮೂರ್ತಿ ಎಂ ಹೆಗಡೆ ಅವ್ರಿಗೆ ನನ್ನ ಗೌರವಗಳು. Because ತುಂಬಾ ಖುಷಿ ಆಗುತ್ತೆ ಈ ತರ ಒಂದು ಕಾನ್ಸೆಪ್ಟ್ಗೆ ಪ್ರೊಡ್ಯೂಸ್ ಮಾಡಿ ಜೊತೆಗೆ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ I am very happy. Camera work ಚೆನ್ನಾಗಿದೆ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹರಿ ಅಜಯ್ ಅವರ ಒಂದು ಸಾಂಗು ದೇವಸಸ್ಯ ಸಿನಿಮಾದ ಇಂದು ಮಾಮ ತುಂಬಾ ಚೆನ್ನಾಗಿದೆ, ದಯವಿಟ್ಟು ನೋಡಿ. ಟೀಸರು ನೋಡಿದೆ, ಪಿಕ್ಚರಲ್ಲಿ ವಿಷಯ ಇದೆ, ಇಂಥವ್ರ ಕೈ ಹಿಡಿಬೇಕು ಅಂತ ನನಗನ್ಸುತ್ತೆ. ನೀವೆಲ್ಲ ನೋಡಿ ಆಶೀರ್ವಾದ ಮಾಡಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಶ್ರೀ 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 ರಮಾನಂದ ಅವಧೂತ ಸ್ವಾಮೀಜಿಯವರ ಬ್ಲೆಸ್ಸಿಂಗ್ ಈ ಸಿನಿಮಾಗಿದೆ. ಸೊ ಅವರ ಬ್ಲೆಸ್ಸಿಂಗ್ ನಮ್ಮ ಮೇಲೂ ಇರ್ಲಿ, ಎಲ್ಲರ ಮೇಲೂ ಇರ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆಲ್ರಿಗೂ all the very best.
Indu ಮಾಮ ಇಂದು ಮಾಮ ಇಂದು ಮಾಮ.